ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ.
ನಮಸ್ಕಾರ ವೀಕ್ಷಕರಿಗೂ ನಮಸ್ಕಾರ.
ಸಾಮಾನ್ಯವಾಗಿ ಮೈ ಮೇಲೆ ಈ ದೈವಗಳು ಬಂದು ಕೆಲವೊಂದಷ್ಟು ಮಾತುಗಳು ಕೊಡ್ತವೆ, ಮೈ ಮೇಲೆ ಬಂದು ರೇಗಾಡ್ತವೆ, ಡ್ಯಾನ್ಸ್ ಮಾಡ್ತವೆ, ಇವೆಲ್ಲ ನೋಡಿರ್ತೀವಿ.
ಹ್ಞೂ
ಸಾಕಷ್ಟು ವಿಚಾರಗಳು ಇವುಗಳ ಬಗ್ಗೆ ಅಷ್ಟು ಕನ್ಫ್ಯೂಷನ್ಗಳಿದ್ದಾವೆ ನಮಗೂ.
ಹ್ಞೂ
ಆತ್ಮಗಳು ಕೂಡ ಮೈ ಮೇಲೆ ರೇಗೋದು, ಏನೋ ಒಂದು ಮಾತಾಡೋದು, ಅದು ಬೇಕು ಇದು ಬೇಕು ಅಂತ ಹೇಳಿ ಡಿಮ್ಯಾಂಡ್ಗಳು ಮಾಡುವಂಥದ್ದು ನೋಡಿದ್ದೀವಿ.
ಹ್ಞೂ
ಇದು ವ್ಯತ್ಯಾಸಗಳಲ್ಲಿ ಕೆಲವೊಂದಷ್ಟು ದೈವ ವಿಚಾರಗಳಲ್ಲಿ ನೀವು ಒಂದಷ್ಟು ಅನುಭವ ನಿಮ್ಗೆ ಐತೆ, ಕೆಲವೊಂದು ಜಾಗಗಳಲ್ಲಿ ಹೋಗಿ ಇವುಗಳನ್ನೆಲ್ಲ ನೋಡಿರ್ತೀರ, ಕೆಲವೊಂದು ಕೆಲಸಗಳು ಮಾಡಿರ್ತೀರ.
ಹ್ಞೂ
ಒರಿಜಿನಲ್ಲಾಗಿ ದೈವ ಮೈ ಮೇಲೆ ಬಂದಾಗ ಆ ವ್ಯಕ್ತಿ ಒಳಗಡೆ ಏನೆಲ್ಲ ಒಂದಷ್ಟು ಬದಲಾವಣೆಗಳಾಗ್ತವೆ, ತೊಂದರೆ ಆಗಿ ಅವ್ರಿಗೆ ಒಂದೊಂದ್ಸರಿ ಕಟ್ ಹಾಕಿಬಿಡ್ತಾರೆ, ಮೈ ಮೇಲೆ ಬರ್ದಂಗೂ ಮಾಡ್ತಾರೆ, ಇವೆಲ್ಲನೂ ಡ್ಯಾಮೇಜ್ಗಳಾಗ್ತವೆ.
ಹ್ಞೂ ಹ್ಞೂ
ಹಂಗೆ ಡ್ಯಾಮೇಜ್ ಆಯಿತು ಅಂದಾಗ ಅವನ ಲೈಫು ಏನೆಲ್ಲ ಅಡಚಣೆಗಳಾಗ್ತವೆ, ಎಷ್ಟೆಲ್ಲ ಬಾಧೆಗಳು ಕಷ್ಟಗಳು ಅನುಭವಿಸ್ಬೇಕಾಗಿ ಬರುತ್ತೆ.
ಹ್ಞೂ
ಸೊ ಈ ಒಂದು ದೈವಕ್ಕೆ ಸಂಬಂಧಪಟ್ಟಂತೆ ಜೀವನ ಮಾಡ್ತಾ ಇರೋ ಕೆಲವೊಂದು ವ್ಯಕ್ತಿಗಳ ಜೀವನದಲ್ಲಿ ತುಂಬ ಏರುಪೇರುಗಳನ್ನ ನೋಡ್ತೀವಿ ನಾವು.
ಹೌದು ಹೌದು.
ದೈವವಿದ್ದಾಗ ಒಂದು ಶಕ್ತಿ ಇರುತ್ತೆ, ಇಲ್ಲ ಅವ್ರಿಗೇನೋ ಒಂದು ಜೀವನ ಬದಲಾಗಿರುತ್ತೆ. ಇವೆಲ್ಲ ನೋಡಿದಾಗ ದೈವ ಕಟ್ಟು ಆದ ಮೇಲೆ ಅವನ ಜೀವನ ತುಂಬ ಅಧ್ವಾನ ಆಗುತ್ತೆ.
ಹ್ಞೂ
ಸೊ ಇವೆಲ್ಲ ನಮ್ಮ ಅನುಭವಗಳಲ್ಲಿ ಸಾಕಷ್ಟು ಕೇಸ್ಗಳನ್ನ ನೋಡ್ತಾ ಇದ್ದೀವಿ, ನಿಮಗೂ ತುಂಬ ಸಿಕ್ಕಿದ್ದಾವೆ.
ಹೌದು.
ಒಬ್ಬ ಮನುಷ್ಯನಿಗೆ ದೈವ ಕಟ್ಟಾದರೆ ಯಾವ ಸಮಸ್ಯೆಗಳನ್ನ ಅನುಭವಿಸ್ತಾನೆ, ಯಾವೆಲ್ಲ ತೊಂದರೆಗಳು ಅವನಿಗಾಗುತ್ತೆ, ಆ ಸಮಸ್ಯೆಗಳನ್ನ ಅವನು ಸೂಚನೆಗಳೇನಾದರೂ ಸಿಗ್ತಾವ ಮೊದಲೇ.
ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ.
ಹ್ಞೂ ನಮ್ಮ ವೀಕ್ಷಕರಿಗೆ ನಮಸ್ಕಾರ. ನೋಡಿ ಸರ್, ಇಲ್ಲಿ ಮೊದಲು ನಾವು ಏನು ತಿಳ್ಕೊಬೇಕಂತಂದರೆ, ಒಂದು ದೈವ ಶಕ್ತಿ ಇಲ್ಲಿ ಯಾವ ರೀತಿ ಅಂತಂದರೆ, ಈ ದೈವಗೂ ನಮಗೂ ಒಂಥರ ಈಗ ಏನು ಹೇಳ್ತೀವಿ ಅಂತಂದರೆ ಅಟ್ಯಾಚ್ಮೆಂಟ್ ಅಂತೀವಿ, ಈ ಸಂಬಂಧ.
ಹ್ಞೂ ಸಂಬಂಧ ಹಾಂ
ಇದನ್ನು ನಾವು ಮೊದಲು ದೈವ ಶಕ್ತಿ ನಮ್ಮ ಒಳಗಡೆ ಐತೆ ಇದ್ದರೆ ಏನೇನು ಕಾರ್ಯಗಳಾಗುತ್ತೆ, ನಾವು ಯಾವ ರೀತಿ ಆ್ಯಕ್ಟಿವಿಟಿಯಾಗಿರ್ತೀವಿ, ನಮ್ಮ ಕೆಲಸಗಳು ಯಾವ ರೀತಿ ನಡ್ಕೊಂಡು ಹೋಗ್ತೈತೆ, ಇದು ತಿಳ್ಕೊಳ್ಳೋದು ವಿಚಾರ.
ಹ್ಞೂ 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 ಹ್ಞೂ
ಇದಾದ ಮೇಲೆ ನಮ್ಮೊಳಗಡೆ ಇರೋಂಥದ್ದು ದೈವ, ನಮ್ಮೊಳಗಡೆ ಇರೋಂಥದ್ದು ಏನೋ ಒಂದು ಎನರ್ಜಿ, ಅದು ಏನನ್ನ ಕಟ್ಟಾಯಿತು ಅಂತಂದ್ರಾಗ ಏನು ಕಷ್ಟ ನಷ್ಟಗಳು ಅನುಭವಿಸ್ತೀವಿ, ಇದನ್ನು ತಿಳ್ಕೊಂಬಿಡೋಣ ಮೊದಲು.
ಹ್ಞೂ ಹ್ಞೂ ಹೌದು. ಹ್ಞೂ
ಇಲ್ಲಿ ಏನಾಗ್ತೈತೆ ಅಂತಂದರೆ, ಫಸ್ಟು ಒಂದು ದೈವಶಕ್ತಿ ಇವ್ರಿಗೆ ಅದಾಗ ಅದೇ ಬರಬೇಕದು.
ಹ್ಞೂ ಹ್ಞೂ
ಬಂದಾಗ ಏನಾಗ್ತೈತೆ, ಇವಾಗ ನಾವೇನು ಹೇಳ್ತೀವಿ ಅಂತಂದರೆ, ನೋಡ್ರಿ, ದೈವ ನಮಗೂ ದೈವಗೂ ನಮಗೂ ಹೃದಯ ಮಿಡಿತ, ಅಂತ ಹೇಳ್ತೀವಿ ನಾವು.
ಹ್ಞೂ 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 ಹ್ಞೂ
ಹೆಂಗೆ ಅಂತಂದರೆ ಇವಾಗ ಯಾರನ್ನ ನಾವು ತುಂಬ ಇಷ್ಟಪಟ್ಟಿರ್ತೀವಿ ಅಂದ್ಕೊಳ್ರಿ, ಅವ್ರು ನಮಗೆ ಏನಾಗ್ತೈತೆ ಅಂದರೆ ಒಂದು ಈಗಿನ ಜನ್ರೇಷನ್ನು
ಹ್ಞೂ ಹ್ಞೂ
ಇವಾಗ ಇಷ್ಟಪಟ್ಟಿರ್ತೀವಿ, ಇಲ್ಲ ಅವ್ರಿಗೇನೋ ಒಂದು ಫೋನ್ ಮಾಡಿರ್ತೀವಿ, ಫೋನ್ ಎತ್ತಿರಲ್ಲ, ರಿಸೀವ್ ಮಾಡಲ್ಲ, ಆವಾಗ ನಿಮ್ಮ ಮನ್ಸು ಹಿಂಗಿರ್ತದೆ
ಹ್ಞೂ ಓಕೆ, ಸ್ವಲ್ಪ ಬೇಜಾರಾಗುತ್ತೆ, ಸಿಕ್ಕಿಲ್ಲಲ್ಲ, ಅಟೆಂಡ್ ಮಾಡಿಲ್ಲಲ್ಲ, ಅದೊಂದರಷ್ಟಲ್ಲಿ ಬದಲಾಗುತ್ತೆ.
ಅಲ್ಲ. ಆಮೇಲೆ ಹೇಳೋ ಟೈಮ್ಗೆ ಇವತ್ತು ಎಲ್ಲೋ ಹೋಗ್ಬೇಕಂದಿರ್ತೀವಿ, ಆ ಟೈಮ್ಗೆ ಅವರು ಬಂದಿರಲ್ಲ, ಆವಾಗ ಡಿಸ್ಟರ್ಬ್ ಮೈಂಡ್ ತುಂಬ ಇದಾಗ್ತದೆ, ಬೇಜಾರಾಗ್ತೈತೆ.
ಹ್ಞೂ ಹ್ಞೂ ಬೇಜಾರಾಗುತ್ತೆ. ಹ್ಞೂ
ಅಂದರೆ ದೈವಗೂ ನಮಗೂ ಹೃದಯ ಮಿಡಿತ, ನಾಡಿ ಮಿಡಿತ ಅಂತ ಹೇಳ್ತೀವಿ ನಾವಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ದೈವಗ ನಮ್ಮ ಒಳಗಡೆ ಇದ್ದಾಗ ಏನಾಗ್ತೈತೆ ಅಂತಂದರೆ, ಮೊದಲು ನಾವು ತಿಳ್ಕೊಬೇಕಾಗಿರೋದು ಏನಂತಂದರೆ, ಇಲ್ಲಿ ನಮ್ಮ ಸುತ್ತಮುತ್ತ ನಾವಿರೋಂಥ ಜಾಗದಲ್ಲಿ, ಬೇರೆಯವ್ರ ಲೋಕ ಎಲ್ಲ ಬೇಡ ಇದು, ಯಾಕಂದರೆ ಲೋಕ ನೋಡೋದಕ್ಕೆಲ್ಲ ಬೇಜಾನ್ ಇದಿದ್ದಾರೆ.
ಹ್ಞೂ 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 ಹ್ಞೂ
ಇಲ್ಲಿ ನಮ್ಮ ಸುತ್ತಮುತ್ತ ಇಲ್ಲಿ ನಮ್ಮ ಜಾಗದಲ್ಲಿ ಏನೇನೋ ಸಮಸ್ಯೆ ಆಗೈತಾ ಅದು ದೈವ ಒಂದು ಮನಸ್ಸಿನಲ್ಲಿ ತಿಳಿಸ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ದೈವ ಒಂದು ಸಂಚ ದೈವ ಶಕ್ತಿನೇ ಅಂತಂದರೆ ಏನು ಹೇಳ್ತೀವಿ ಅಂತಂದರೆ, ನಾವು ಒಂದು ಹೆಂಗೆ ಅಂತಂದರೆ ಎನರ್ಜಿ ಅಂತ ಹೇಳ್ತೀವಿ, ಒಂದು ಪವರ್ ಅಂತೀವಿ, ಒಂದು ಶಕ್ತಿ ಅಂತೀವಿ.
ಹ್ಞೂ ಹ್ಞೂ
ಅದನ್ನು ನಾವು ಹೆಂಗೆ ಅಂತಂದರೆ ಅದ್ರ ಬಗ್ಗೆ ನಾವು ಹೇಳಂಗಿಲ್ಲ, ಅದು ಒಂದು ಫೀಲಿಂಗ್.
ಹ್ಞೂ
ಅದು ದೈವದಂತಂದರೆ ಅದು ಅವ್ರಿಗೆ ಪೂಜೆ ಮಾಡೋರಿಗೆ ಆ ದೈವ ಇವರಿಗೆ ಕನೆಕ್ಟಿವಿಟಿ ಆಯ್ತಂದರೆ ಅದೊಂದು ಫೀಲ್ ಅಂತ ಹೇಳ್ತೀವಿ ನಾವು,
ಹ್ಞೂ ಒಂದು ಚೈತನ್ಯ ಅವ್ರ ಜೊತೆಲಿರುತ್ತೆ.
ಚೈತನ್ಯ. ಈಗ ನೋಡಿ, ನಮಗೆ ಇವಾಗ ಹೆಂಗಾಗ್ತದೆ ಅಂತಂದರೆ, ಇವಾಗ ಹನ್ನೆರಡು ಗಂಟೆಗೆ ಮಲಗಿದ್ರು ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆ ಒಳಗೆ ಎಚ್ಚರಿಕೆ ಆಗಿರ್ತದೆ. ಯಾಕಂದರೆ ಆ ಹೃದಯ ಮಿಡಿತ ನಾವಿಲ್ಲಿ ಹೋಗಬೇಕು, ಆ ದೇವಿಗೆ ಆ ತಾಯಿಗೆ ಒಂದು ಸೇವೆ ಮಾಡಬೇಕು, ಅಮ್ಮನ ಕರ್ ಕರ್ಕೊಂಬರುತ್ತೆ.
ಹ್ಞೂ ಕರ್ಕೊಂಬರುತ್ತೆ.
ಆಮೇಲೆ ಕಣ್ತುಂಬ ನೋಡಬೇಕು, ಅಮ್ಮನ್ನ ಕಣ್ತುಂಬ ತುಂಬಿಸ್ಕೊಬೇಕು, ಆ ತಾಯಿ ಒಂದು ಪೂಜೆ ಆಗಬೇಕು, ಏನೋ ಒಂಥರ ಮನ್ಸಿಗೆ ಸಮ ಸಮಾಧಾನ, ಏನೋ ಮನಸ್ಸಲ್ಲಿ ಒಂಥರ ಖುಷಿ ಒಳಿ ಖುಷಿ ಇರ್ತೈತೆ, ಆ ನಮ್ಮ ಮುಖದಲ್ಲಿ ಚೈತನ್ಯ ಇರ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಕೆಲಸಗಳು ಹೆಂಗೆ ಅಂತಂದರೆ ಆ ತಾಯಿನೇ ಕರುಣೆದಿಂದನೇ ನಡ್ಸ್ಕೊಂಡು ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಆ ಕೆಲಸಗಳ ಕಡೆ ಅಡೆ ತಡೆನೇ ಇರಲ್ಲ, ಇವೆಲ್ಲ ಕೆಲಸಗಳಾಗ್ತಾನೇ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಇಲ್ಲೇನೋ ಒಂದು ತೊಂದರೆ ಆಗ್ತೈತೆ ಅಂದರೆ ಒಂದು ಸೂಚನೆ ಮುಖಾಂತರವಾಗಿ ತೋರಿಸ್ತೈತೆ. ಈ ಮನಸ್ಸಲ್ಲಿ ಇವಾಗ ನಾವೇನು ಹೇಳ್ತೀವಿ ಅಂದರೆ, ತಾಯಿಗೂ ನಮಗೂ ಸಂಬಂಧ ಹೆಂಗಿರ್ಬೇಕಂದ್ರೆ ಹೃದಯ ಮಿಡಿತ ಅಂತ ಹೇಳ್ತೀವಲ್ಲ, ಅದು ಪರ್ಫೆಕ್ಟಾಗಿ ಇಲ್ಲಿ ಆ ದೈವ ಪೂಜೆ ಮಾಡೋರು ತಿಳ್ಕೊಂಬಿಟ್ರೆ ಅದು ನಾವು ಅದು ಹೇಳಂಗೆ, ಅದು ಅನುಭವ ಹೇಳಂಗಿಲ್ಲ, ಅದು ಅದು ಅನುಭವಿಸ್ದಾಗೆ ಗೊತ್ತಾಗೋದು.
ಹ್ಞೂ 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 ಅನುಭವಿಸ್ಬೇಕು.
ಅದು ಇವಾಗ ಒಂದು ಸಿಹಿನ ನಾವು ತ ತಿಂದಾಗ ಆಹಾ ಎಷ್ಟು ಸಿಹಿ ಐತೆ, ಎಷ್ಟು ರುಚಿಕರವಾಗೈತೆ ಅಂತೀವಿ, ಅದು ನಾವು ಹೇಳೋದಲ್ಲ, ಅದು ಅದು ತಿಂದವರಿಗೆ ಅದರ ಆನಂದನೇ ಬೇರೆ, ಅದ್ರ ಟೇಸ್ಟೇ ಬೇರೆ.
ಹ್ಞೂ ಹ್ಞೂ ಅದು ಅನುಭವಿಸ್ಬೇಕು, ತಿಂದಾಗ ಆ ಟೇಸ್ಟೇ. ಹೌದೌದು. ಹ್ಞೂ
ಈ ಥರ ಒಂದು ದೈವ ಸಂಬಂಧ ಅಂತ ಹೇಳ್ತೀವಿ. ಆ ಸಂಬಂಧ ಪಾಸಿಟಿವ್, ಅದು ಹಂಗೇ ಅದು ಒಂದು ಕಿರಣ ಥರ ಅದು ಕನೆಕ್ಟಿವಿಟಿ ತಗೊಂಡು ಹೋಗ್ತಾನೇ ಇರ್ತದೆ.
ಹ್ಞೂ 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 ಒಂದು ಬೆಳಕು.
ಹೋಗ್ದಾಗ ಏನಾಗ್ತೈತೆ ಇವಾಗ ನೋಡಿ, ಕೆಲವರು ಯಾರೋ ಬರ್ತಾರೆ, ಅವ್ರ ಮುಖ ನೋಡ್ತಾನೆ ನಾವು ಹೇಳ್ಬೋದು. ಅಂದರೆ ಅದು ನಮ್ಗೆ ಅನ್ನೋದಕ್ಕಿಂತ ನಮ್ಮ ಒಳಗಡೆ ಒಂದು ಶಕ್ತಿ ಇರ್ತದಲ್ಲ, ಅದ್ರ ಮುಖಾಂತರವಾಗಿ ಹೇಳ್ತಾ ಇರ್ತದೆ, ಇವ್ರಿಗೆ ಈ ಥರ ಸಮಸ್ಯೆ ಐತೆ, ಇವ್ರೇನೋ ಒಂದು ಸಮಸ್ಯೆಯಲ್ಲಿ ಬಳಕ್ತಾ ಇದ್ದಾರೆ, ಇವ್ರ ಕಷ್ಟ ಐತೆ. ಈಗ ಮೊನ್ನೆ ನಾವು ನೀವು ಬರ್ತೀವಿ ಅಂತಂದರೆ ನಾನೇ ನಿಮ್ಗೆ ಫೋನ್ ಮಾಡಿದೆ, ಯಾಕೋ ಇವತ್ತು ನನ್ಗೆ ಡೌಟ್ ಐತೆ ನೀವು ಬರಲ್ಲ ಅಂತಂದ್ರಿ ಅಂತ ನಾನೇ ಹೇಳಿದೆ. ಯಾಕಂತಂದರೆ ಅದು ಹೃದಯ ಮಿಡಿತ ಅದು. ಅಂದರೆ ಅಲ್ಲಿ ನಾವು ತಾಯಿ ಒಂದು ಸೇವೆ ಮಾಡ್ತಾ ಇದ್ದಾಗ ಆ ಸೇವಕನಿಗೆ ಆ ಅವ್ರು ನಡೆಸ್ತಾ ಇರ್ತಾರಲ್ಲ, ಅವ್ರಿಗೆ ಅದು ಗೊತ್ತಾಗ್ತಾ ಇರ್ತದೆ. ಈ ಕೆಲ್ಸಕ್ಕೆ ಹೋಗಿದ್ರೆ ನಮ್ಗೇನೇನೋ ತೊಂದರೆ ಆಗ್ತೈತಾ, ಒಳ್ಳೇದಾಗ್ತೈತಾ, ಅದು ಹೋಗೋ ದಾರಿಯಲ್ಲೇನೆ ಇಲ್ಲ, ಇಲ್ಲಿ ನಾವು ಇಲ್ಲಿ ಬಿಡಬೇಕಾದ್ರೆ ಸೂಚನೆ ಗೊತ್ತಾಗ್ಬಿಡ್ತದೆ. ಅದನ್ನು ಮೇಯ್ನ್ ಇಲ್ಲಿ ತಿಳ್ಕೊಬೇಕಿಲ್ಲಿ. ಒಂದು ಈ ಥರ ಅದು ನಡೀತಾನೆ ಇರ್ತದೆ. ಈ ತೊಂದರೆ ಆದಾಗ ಏನಾಗ್ತೈತೆ, ಇವ್ರ ಮುಖದಲ್ಲಿ ಲಕ್ಷಣನೇ ಇರಲ್ಲ, ಆಮೇಲೆ ಪೂಜೆ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಇರಲ್ಲ, ಆಮೇಲೆ ದೈವಗೆ ನಾವು ಅಲ್ಲಿ ಹೋಗೋಣ, ಒಂದು ಪೂಜೆ ಮಾಡೋಣ, ಸ್ನಾನ ಮಾಡೋಣ, ಅಲ್ಲಿಗೇನೋ ಒಂದು ಅಲ್ಲಿಗೆ ಬಂದವ್ರಿಗೂ ಒಳ್ಳೇದಾಗಲ್ಲ ಅದು. ಕೆಲವ್ರು ನೋಡ್ರಿ, ಇವಾಗ ಸುಮಾರು ದೊಡ್ಡ ದೊಡ್ಡ ದೇವಸ್ಥಾನಗಳು ನಾವು ನೋಡ್ಕೊಂಡ್ ಬಂದಿದ್ದೀವಿ, ಅಲ್ಲಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಅಲ್ಲಿ ನೋಡಿದ್ರೆ ಹತ್ತು ಜನ ಬಂದಿರಲ್ಲ, ಆ ಬಂದಿರೋರ್ಗೂ ಒಳ್ಳೇದಾಗಲ್ಲ, ಆ ಪೂಜೆ ಮಾಡೋರ್ಗೂ ಒಳ್ಳೇದಾಗಲ್ಲ,
ಡ್ಯಾಮೇಜ್ ಆಗುತ್ತೆ,
ಡ್ಯಾಮೇಜು. ಈಗ ನಾವು ಇಲ್ಲಿ ಕೂತಕ್ಕೆ ಕೂತಿದ್ದೀವಲ್ಲ, ಒಂದು ಹತ್ತು ನಿಮಿಷಕ್ಕೆ ಮುಂಚೆನೇ ಒಬ್ಬರು ಫೋನ್ ಮಾಡಿದ್ರು ಹಾಸನ ಕಡೆಯಿಂದ, ಬೇಲೂರು ಅಂತೇಳಿ ಒಂದು. ಸರ್ ನಮ್ಮದು ಸ್ವಾಮಿ ಹಿಂಗೆ ನಾವು ದೈವ ಅಂದರೆ ಗ್ರಾಮ ದೇವದನ್ನೆಲ್ಲ ಪೂಜೆ ಮಾಡ್ತಾಯಿದ್ರಿ, ಮೊದಲೆಲ್ಲ ಚೆನ್ನಾಗಿ ನಡೆಯೋದು, ಗೊತ್ತಾಗೋದು, ಕನಸು ಮುಖಾಂತರ ಗೊತ್ತಾಗೋದು, ಒಂದು ಸ್ವಪ್ನ ಮುಖಾಂತರವಾಗಿ ಗೊತ್ತಾಗೋದು. ಈಗ ಏನು ಅಲ್ಲಿ ಜನ ಬಂದವ್ರಿಗೂ ನಾವೇನು ನುಡಿ ಕೊಡ್ತೀವಿ ಅದು ಆಗ್ತಾನೆ ಇಲ್ಲ, ನಮಗೆ ದರಿದ್ರ, ಊಟಕ್ಕೆ ಇಲ್ಲ, ನಾವೇ ಇವಾಗ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಬಿಟ್ಟಿದ್ದೀನಿ, ದೇವ್ರಿಗೆ ಪೂಜೆ ಮಾಡೋಕ್ಕೂ ದುಡ್ಡಿಲ್ಲ ಅಂತ ಹೇಳ್ತಾರೆ.
ನೋಡಿ
ಇದು
ಯಾಕೆ ಇದಾಗುತ್ತೆ? ಅದು ದೈವ ಕಾಪಾಡಬೇಕಿತ್ತಲ್ಲ, ಚೆನ್ನಾಗಿ ನೋಡ್ಕೊ.
ಇಲ್ಲಿ ನಾನು ನಿಮ್ಗೆ ಏನು ಹೇಳ್ದೆ ಆವಾಗಲೇ ಹೇಳ್ಬಿಟ್ಟಿದ್ದೀನಿ, ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ. ಈ ಅಟ್ಯಾಚ್ಮೆಂಟನ್ನು ಗೊತ್ತಿದ್ರೆ ಮಾತ್ರ ಗೊತ್ತಾಗುತ್ತೆ ಇದು. ಈಗ ನಾವು ಒಂದು ಗಾಡಿ ಓಡಿಸ್ತಾ ಇರ್ತೀವಿ ಅನ್ಕೊಳ್ಳಿ, ಅದು ಒಂದು ಸ್ವಲ್ಪ ಜರ್ಕ್ ಹೊಡಿತಾನೆ, ನೀವು ಅಲ್ಲಿ ಯೋಚನೆ ಮಾಡ್ಬೇಕದು. ಅಂದರೆ ಇದೇನೋ ಒಂದು ತೊಂದರೆ ಕೊಡ್ತೈತಿ ನಮಗೆ, ಅಂದರೆ ಡೀಸೆಲ್ ಖಾಲಿ ಆಗಿರ್ತದ, ಇಲ್ಲ ಪೆಟ್ರೋಲೋ, ಇಲ್ಲ ಏನೋ ಇದ್ರದ್ದು ಸಮಸ್ಯೆ ಅದು ಅಂದ್ಬಿಟ್ಟು ಅದು ಫಸ್ಟು ಅದು ಸೂಚನೆ ಕೊಡ್ತದೆ, ಅದ್ರ ಲಕ್ಷಣ ತೋರಿಸ್ತೈತಿ.
ಸೂಚನೆ
ನೀನು ಆವಾಗ ಎಚ್ಚೆತ್ಕೊಬೇಕು. ನೀನು ಆವಾಗ ಎಚ್ಚೆತ್ಕೊಂಡಿಲ್ಲ ಅಂದರೆ ಮತ್ತೆ ಬಿದ್ದೆ ನೀನು. ಇದು ಅವು ಸೂಚನೆ ಅಂದರೆ ದೈವ ಇಷ್ಟೇ ಅದು ಕೊಡೋದು. ಅಂದರೆ ಇವಾಗ ಏನೋ ನಿಮ್ಗೆ ತೊಂದರೆ ಆಗ್ತೈತೆ ಅಂತಂದರೆ ಒಂದು ಸ್ವಪ್ನ ಮುಖಾಂತರವಾಗಿ ಬಂದು, ಎಲ್ಲೋ ನಿನಗೇನೋ ತೊಂದರೆ ಆದಂಗೆ, ಎಲ್ಲೋ ನೀನೇನೋ ಹಳ್ಳಕ್ಕೆ ಬೀಳ್ತಾ ಇದ್ದಂಗೆ, ನನಗೆ ಯಾರೋ ಹೊಡಿತಾರೆ, ನನಗೇನೋ ಒಂದು ಸಮಸ್ಯೆ, ನಾನು ಸಿಕ್ಕಾಕೊಂಡಿದ್ದೀನಿ ಅಂತೇಳಿ ತೋರಿಸ್ತಾ ಇರ್ತದ್ದು.
ಓಕೆ, ಹಾಂ.
ಇದು ಇವ್ರು ಅರ್ಥ ಮಾಡ್ಕೊಬೇಕದು. ಇದು ಅರ್ಥ ಮಾಡ್ಕೊಂಡು ಅದನ್ನ ಏನೋ ಅಂದರೆ ನಮ್ಗೇನೋ ತೊಂದರೆ ಆಗೈತೆ, ನಾವು ಒಂದು ಶಕ್ತಿ ಒಂದು ದೈವನ ಒಂದು ಪೂಜೆ ಮಾಡ್ತಾ ಇದ್ದಾಗ ಇಲ್ಲೇನೋ ಒಂದು ಸಮಸ್ಯೆ ಆಗೈತೆ ಅಂತೇಳಿ ಇವ್ರು ಎಚ್ಚೆತ್ಕೊಬೇಕದು. ಎಚ್ಚೆತ್ಕೊಂಡಿಲ್ಲ ಏನಾಗ್ತದೆ ಅಂದರೆ ಅವರು ತೋರಿಸಿ ಎಷ್ಟೊಂದು ತೋರಿಸ್ತಾರೆ ಅವ್ರನ್ನ.
ಈಗ
ಒಂದ್ಸರಿ ಸೂಚನೆ ಫಲ ಕೊಡೋಷ್ಟರಲ್ಲಿ ಇವರು ಅಲರ್ಟ್ ಆಗೋದ್ರೆ ಆ ತೊಂದರೆಯಿಂದ ಹೊರಗಡೆ ಬಂದ್ಬಿಡ್ತಾರೆ, ತೊಂದರೆಗೆ ಸಿಗಲ್ಲ.
ಅಲರ್ಟ್ ಆಗಿ ಈಜಿನಾಗಿ ಬಂದ್ಬಿಡುತ್ತೆ.
ಹ್ಞೂ.
ಹೌದು ಹೌದು ಹೌದು, ಇದು ಎಚ್ಚರಿಕೆ.
ಸೊ ಇದು ನಾವು ಎಚ್ಚರಿಕೆ. ಸೊ ಯಾರಿಗಾದ್ರೂ ಈ ಥರ ದೇವಸ್ಥಾನಗಳಲ್ಲಿ ಡ್ಯಾಮೇಜ್ಗಳಾಗೈತೆ, ಇಲ್ಲ ದೇವಸ್ಥಾನಗಳಲ್ಲಿ ಫುಲ್ ಡಲ್ ಆಗೈತೆ, ಜನ ಇಲ್ಲ, ಒಳ್ಳೇದಾಗ್ತಾ ಇಲ್ಲ, ಪೂಜೆ ಮಾಡೋರ್ಗೂ ಕಷ್ಟ ಅಂದಾಗ ಅವ್ರಿಗೆ ಈ ಸೂಚನೆಗಳು ಸಿಕ್ಕಿರುತ್ತೆ. ಅವರು ನೋಡ್ಕೊಂಡಿರಲ್ಲ, ಅದ್ರ ಬಗ್ಗೆ ತಿಳುವಳಿಕೆ ಇಲ್ದಿರ ಅವರು ಹಾಗೆ ಕಂಟಿನ್ಯೂ ಮಾಡ್ಕೊತ ಹೋಗಿ ಮತ್ತು ಅದು ನಿಧಾನಕ್ಕೆ ಅದು ಡ್ಯಾಮೇಜ್ ಆಗುತ್ತೆ.
ಮೊದಲೇ ಸೂಚನೆ ಸಿಗ್ತದೆ. ಹೌದು. ಈಗ ನಾವು ಇಷ್ಟೇ ನೀವು ಇಲ್ಲಿ ಅರ್ಥ ಮಾಡ್ಕೊಬೇಕು. ಈಗ ನಾವು ನಾವು ನಿಮ್ಗೇನು ಹೇಳಿದ್ವಿ ಅಂತಂದರೆ, ಒಂದು ಗಾಡಿಯಲ್ಲಿ ಹೋಗ್ತಾ ಇರ್ತೀವಿ, ಅದು ಸಣ್ಣ ಸೂಚನೆ ಕೊಡ್ತದೆ, ಅಂದರೆ ಜರ್ಕ್ ಹೊಡೆಯೋದೋ ಇಲ್ಲ ಏನೋ ಒಂದು ಆಗೋದು ಅಂದರೆ ನಾವು ಅದನ್ನು ಅಲ್ಲೇ ನಿಲ್ಲಿಸ್ಬಿಟ್ಟು ರೆಡಿ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತಂದರೆ ನಮಗೆ ಇಲ್ಲಿ ಮುಂದೆಗಡೆ ಏನೋ ಒಂದು ವರ್ಕ್ಶಾಪ್ ಐತೆ, ಎಲ್ಲೋ ಅದನ್ನು ಒಂದು ಕಡೆ ಹೋಗ್ಬಿಟ್ಟು ಬೇಗ ಅದನ್ನು ರೆಡಿ ಮಾಡಿಸ್ಕೊಂಡ್ರೆ ಒಳ್ಳೆಯದು.
ಹ್ಞೂ
ನಾವೇನು ಮಾಡ್ತೀವಿ, ಏನೂ ಆಗಲ್ಲ ಅದು ಹಂಗೆ ಅದು ಹಂಗೆ ಅಂತ ಹೋಗ್ತಾ ಇದ್ರೆ ಏನಾಗ್ತದೆ, ಅದು ಒಂದಕ್ಕೊಂದು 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 ಫುಲ್ಲು ಲಾಕ್ ಆಗಿ ಪೂರ್ತಿ ಡ್ಯಾಮೇಜ್ ಆಗ್ತದೆ.
ಹ್ಞೂ
ಇದು ಅಷ್ಟೇ, ದೈವ ಶಕ್ತಿ ನಾವು ಯಾವ ರೀತಿ ಕಾಪಾಡ್ಕೊಬೇಕು ಅಂತಂದರೆ ನಮ್ಮದು ಫುಲ್ಲು ಮೈಯೆಲ್ಲ ಕಣ್ಣಿರ್ಬೇಕಲ್ಲಿ.
ಹ್ಞೂ ಹ್ಞೂ
ಈಗ ನಾವೇನು ಪೂಜೆ, ಇವಾಗ ನಮ್ಮ ಟೈಮ್ ಟೈಮ್ಗೂ ಪೂಜೆ ಮಾಡ್ತಾ ಇರ್ತೀವಿ, ಟೈಮ್ ಟೈಮ್ಗೂ ಹೋಗ್ತಾ ಇರ್ತೀವಿ, ಧ್ಯಾನ ಮಾಡ್ತಾ ಇರ್ತೀವಿ. ಈಗ ಬಂದವ್ರಿಗೆ ಅವ್ರಿಗೇನು ಸಮಸ್ಯೆ ಅಂತೇಳಿ ಇಲ್ಲಿ ಸೂಚನೆ ಕೊಡ್ತಾ ಇರ್ತದೆ, ಗೋಚಾರ ಆಗ್ತಾ ಇರ್ತದೆ.
ಹ್ಞೂ
ಇದು ಕಂಟಿನ್ಯೂ ಆಗಿ ಇದ್ದರೆ ಇದು ಪರವಾಗಿಲ್ಲ, ನಮಗೆ ದೈವ ನಮ್ಮ ಜೊತೆಗೆ ಐತೆ ಅಂತೇಳಿ ಇವ್ರು ತಿಳ್ಕೊಬೇಕು.
ಹ್ಞೂ ಹ್ಞೂ
ಇವ್ರೇನು ಮಾಡ್ತಾರೆ, ಒಂದು ಸೂಚನೆ ಕೊಟ್ಟಿರ್ತದೆ, ಆಮೇಲೆ ಇವ್ರು ಹೇಳೋದು ಈ ವಾಕ್ ಅಂತೇನು ಹೇಳ್ತೀವಲ್ಲ, ಅದು ಆವಾಗ ಅಲ್ಲಲ್ಲಿ ಕಟ್ಟಾಗ್ತಾ ಇರ್ತದೆ, ನುಡಿ ತಪ್ಪಾಗ್ತಾ ಇರ್ತದೆ.
ಹ್ಞೂ ಹ್ಞೂ ನುಡಿ ತಪ್ಪಾಗುತ್ತೆ, ಹ್ಞೂ
ಆಮೇಲೆ ಇವ್ರು ಹೇಳೋದು ಅವ್ರು ಹೇಳಿರ್ತಾರೆ, ಅಲ್ಲಿ ಕೆಲಸ ಆಗಿರಲ್ಲ.
ಹ್ಞೂ
ಆವಾಗೇ ಎಚ್ಚೆತ್ಕೊಬೇಕಿದು.
ಹ್ಞೂ ಹ್ಞೂ
ಆ ಎಚ್ಚೆತ್ಕೊಂಡಾಗ ಇಲ್ಲೇನೋ ನಮ್ಮದು ಇಲ್ಲಿ ಸಮಸ್ಯೆ ಆಗೈತೆ ಅಂಥೇಳಿ ಅದು ಗೋಚರ ಕೊಡ್ತೈತೆ.
ಹ್ಞೂ ಹ್ಞೂ
ಇವರು ಏನೂ ಆಗಲ್ಲ ಬಿಡು, ಏನೂ ಆಗಲ್ಲ ಬಿಡು ಅಂತಂದರೆ ಇವ್ರು ತೊಂದರೆ ಆಗ್ತೈತೆ.
ಹ್ಞೂ
ಆಮೇಲೆ ಅಲ್ಲಿ ಪೂಜೆ ಮಾಡ್ತಾಯಿದ್ರು, ಯಾಕಂದ್ರೆ ಅಲ್ಲಿ ದೈವ ಶಕ್ತಿನೇ ಇರಲ್ಲ ಅಲ್ಲ ಆ ಜಾಗದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ನೀನು ಯಾರು ಪೂಜೆ ಮಾಡ್ತಾಯಿದ್ದೀಯ ಅಲ್ಲಿ, ಅದೇನಾಗ್ತದೆ ರಿಟರ್ನ್ ಕೊಡ್ತೈತೆ ಅದು. ಅಲ್ಲಿ ದೈವ ಶಕ್ತಿ ಬದಲು ದುಡ್ಡು ಶಕ್ತಿಗಳು ಬಂದು ಕೂತ್ಕೊಂತೈತೆ.
ಅವು ಪೂಜೆ ತಗೋತಾ ಇರ್ತವೆ,
ಹಾಂ, ಅವು ತಗೊಂಡು ತಗೊಂಡು ಏನಾಗ್ತದೆ, ದೈವ ಶಕ್ತಿ ಬದಲು ಇದ್ರದ್ದು ಚೆಂದಾಗಿ ಬಲ್ತ್ಕೊಂಡು, ಏನು ಹೇಳ್ತೀವಲ್ಲ, ಏ ಇವ್ನು ಚೆನ್ನಾಗಿ ಬಲ್ತ್ಕೊಂಡವನೇ ಅಂತೀವಿ, ಕೊಬ್ಬಿದ ಕುರಿ ಅಂತೀವಿ ನೋಡಿ, ಆ ಥರ ಅದೇನಾಗ್ತದೆ ಇವ್ರಿಗೆ ಉಲ್ಟಾ ಹೊಡ್ಸೋದು, ಮತ್ತು ಆಕ್ಸಿಡೆಂಟ್ಗಳು ಮಾಡಿಸೋದು, ತೊಂದರೆ ಮಾಡೋದು, ಜೀವಕ್ಕೆ ಹಾನಿ ಮಾಡುವಂಥದ್ದು, ಬಂದವ್ರಿಗೇನು ಅಲ್ಲಿ ಅಲ್ಲಿ ದೇವಸ್ಥಾನಕ್ಕೆ ಬರಬೇಕಾದ್ರೇ ತೊಂದರೆಗಳು ಕೊಡೋವಂಥದ್ದು.
ಕೊಬ್ಬಿದ ಕುರಿ ಅಂತ. ಹ್ಞೂ ಹ್ಞೂ
ಆಮೇಲೆ ಅವರು ಇಲ್ಲೇನೋ ಒಂದು ದೈವಶಕ್ತಿ ಐತೆ ಅಂತೇಳಿ ಕೆಲವರು ಬಂದು ಪೂಜೆ ಮಾಡ್ಕೊಂಡು ಹೋದರೆ ಮತ್ತೆ ಹೋಗ್ಬೇಕಾದ್ರೆ ಮನೆ ಒಳಗಡೆನೇ ಜಗಳಗಳಾಗೋದು. ಈ ಥರ ಆವಾಗ ಅವ್ರೇನು ಅನ್ಕೊಂತಾರೆ, ಅಲ್ಲೇನೋ ಹೋದ್ವಪ್ಪ ದೇವಸ್ಥಾನಕ್ಕೆ ಹೋದ್ವಿ, ಮೊದಲೆಲ್ಲ ಚೆನ್ನಾಗಿ ನಡೆಯೋದು, ನಮ್ಗೆ ಅಭಿವೃದ್ಧಿ ಚೆನ್ನಾಗಿ ಕೊಡ್ತು, ಏನೋ ಆ ಸ್ವಾಮಿದು ಹೋಗಿ ಆ ತಾಯಿದೋ ಇಲ್ಲ ಸ್ವಾಮಿಯವ್ರದ್ದು ಹೋಗಿ ಒಂದು ಪೂಜೆ ಮಾಡ್ಕೊಂಬಂದು ಒಂದು ಭಂಡಾರ ಆಗಲಿ ಇಲ್ಲ ಒಂದು ಅಕ್ಷತೆ ಆಗಲಿ ಒಂದು ಹೂವು ಎತ್ಕೊಂಬಂದ್ರೆ ನಮಗೇನೋ ಎಲ್ಲ ಕೆಲಸಗಳು ಚೆನ್ನಾಗಾಗೋದು, ಮನ್ಸಿಗೆ ನೆಮ್ಮದಿ ಇರೋದು.
ಹ್ಞೂ ಹ್ಞೂ
ಈಗೇನೋ ಹೋಗಿ ಬರ್ತಾನೆ ಮನೆ ಒಳಗಡೆ ಜಗಳ ಆಗ್ತೈತೆ, ಇಲ್ಲ ನಮ್ಮ ಮಕ್ಕಳು ನಾವು ಜಗಳ ಮಾಡ್ತೀವಿ, ಗಂಡ ಹೆಂಡ್ತಿ ಜಗಳ ಮಾಡ್ತೀವಿ, ಇಲ್ಲ ಅತ್ತೆ ಮಾವ ಜಗಳ ಮಾಡ್ತಾರೆ, ಇಲ್ಲ ನಮಗೇನೋ ಒಂದು ಕಷ್ಟ ಬರ್ತದೆ, ಏನೋ ತೊಂದರೆಗಳಾಗ್ತಾಯಿದ್ರೆ ಇದು ಕಾರಣ ಇದು.
ಹ್ಞೂ ಹ್ಞೂ ಸೊ ಅಲ್ಲಿ ದೈವದ್ದು ಶಕ್ತಿ ಇರೋದಿಲ್ಲ.
ಆ ದೈವ ಶಕ್ತಿ ಕಳ್ಕೊಂಡಿರ್ತದೆ.
ಕೆಲವೊಂದ್ಸರಿ ಮೈ ಮೇಲೆ ಬಂದು ಸಡನ್ ನಿಂತೋಗ್ತಾವಲ್ಲ ಇವು,
ಹ್ಞೂ, ಅದೇ ಇದೇ ಸೇಮ್ ಇದು.
ಇವೇನೇ ಅದಕ್ಕೂ ಎಲ್ಲವೂ.
ಅದು ಏನಾಗಿರ್ತದೆ ಅಂತಂದರೆ ಫಸ್ಟ್ ಎಲ್ಲ ನುಡಿತಾ ಇರ್ತದೆ, ಪರ್ಫೆಕ್ಟಾಗಿ ನುಡಿತಾ ಇರ್ತದೆ.
ಹ್ಞೂ
ಇವ್ರಿಗದು ಏನಾಗ್ತೈತೆ ಅಂದರೆ ದೈವ ಬಂದು ಸೂಚನೆಗಳನ್ನು ನಾನು ನಿಮ್ಗೆ ಮೊದಲೇ ಹೇಳಿದ್ದೀನಿ. ಏನಂತಂದರೆ ಒಂದು ದೈವನ ನಾವು ಹೃದಯ ಮಿಡಿತ ಅಂತ ಹೇಳ್ತೀವಿ. ನಾವು ಯಾವ ರೀತಿ ಸ್ವಾಮಿದ ಅನುಕರಣೆ ಮೇಲೆ ತಗೊಂಡಷ್ಟು ನಮ್ಗೆ ಅನುಗ್ರಹ ಆಗ್ತಾ ಇರ್ತದೆ. ಇವರು ಬರಬೇಕಾದ್ರೇ ನೋಡಿರಿ, ಇವಾಗ ನೀವು ಏನು ಹೇಳ್ತೀರಿ ಮೈ ಮೇಲೆ ಅಂತ ಹೇಳಿದ್ರಿ, ಮೈ ಮೇಲೆ ಯಾವತ್ತೂ ದೈವ ಬರಲ್ಲ, ಆತ್ಮ ಜೊತೆಯಲ್ಲಿ ಒಂದು ಸಂಚಾರ ಇರ್ತದೆ, ಒಂದು ಸಮ್ಮಿಲನ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಒಂದು ಆತ್ಮಗೇನೆ ಅದು ಇದಾಗೋದು. ಅದು ಒಂದು ದೈವ ಬರ್ತಂತಂದರೆ ಆತ್ಮ, ಈ ಆತ್ಮನ ಏನು ಮಾಡ್ತದೆ, ಈ ಜಾಗೃತಿನಿಂದ ನಮ್ಗೆ ಅದು ಜ್ಞಾನ ಇರಲ್ಲ ಅಂತ ಹೇಳ್ತೀರಿ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರು ನೋಡ್ರಿ, ಏನೋ ಹಣ ಎಲ್ಲೋ ನಾನು ಇದ್ದಂಗೆ, ಏನೋ ಮಾತಾಡ್ದಂಗೆ ನನಗೆ ಅಷ್ಟು ಇದಿರಲ್ಲ ಅಂತಾರೆ.
ಹ್ಞೂ
ಇನ್ನು ಕೆಲವರಾದರೆ ಎಲ್ಲಿ ಬಂತು ಏನೋ ನನಗೆ ಗೊತ್ತಾಗಿಲ್ಲ, ನಾನು ಏನು ಹೇಳ್ತೋ ನುಡಿಸ್ತೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಂದರೆ ಎಚ್ಚರಿಕೆ ಇರಲ್ಲ, ಜ್ಞಾನ ಗೊತ್ತಾಗಲ್ಲ ಅಂತ.
ಅವ್ರಿಗದು ಎಚ್ಚರಿಕೆನೇ ಇರಲ್ಲ, ಏನಾಯಿತು ಗೊತ್ತಾಗಲ್ಲ. ಹ್ಞೂ
ಅಂದರೆ ಆತ್ಮದೊಳಗಡೆ ದೈವ ಅಂತ ಹೇಳ್ತೀವಿ.
ಹ್ಞೂ
ಯಾಕಂದರೆ ದೈವ ಶಕ್ತಿ ಹೆಂಗೆ ಅಂತಂದರೆ ಒಂದು ನಿರ್ವಿಕಾರ ಅಂತ ಹೇಳ್ತೀವಿ. ಆ ಸ್ವಾಮಿ ಒಂದು ಶಕ್ತಿ ಒಂದು ಇದರಲ್ಲಿ ಬರುತ್ತೆ ಅಂತ ಗೊತ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಏನಾಗ್ತೈತೆ ಅಂತಂದರೆ ಇವು ಬರಬೇಕಾದ್ರೇ ಇವ್ರಿಗೆ ಕೆಲವ್ರಿಗೆ ದೈವ ಇದಾಗಬೇಕಾದ್ರೆ ನೋಡಿ ಒಂಥರ ಬರ್ತೈತೆ ಹೋಗ್ತೈತೆ, ಬರ್ತೈತೆ ಹೋಗ್ತೈತೆ.
ಹ್ಞೂ
ಮತ್ತು ಇವ್ರಿಗೂ ದೇಹಕ್ಕೆ ಕಷ್ಟ ಆಗ್ತಾ ಇರ್ತದೆ.
ಹೌದು.
ತಗೊಂಡ್ಬೇಕಾದ್ರೇ ಏನೋ ಮೈ ಕೈ ನೋವು ಬಂದಂಗೆ ಇದಾದಂಗೆ ಆಕಳಿಕೆ ಮಾಡೋದು, ಮೈ ತೂಗೋದು, ಮೈ ಭಾರ ಜಡ್ಡು ಜಿಡ್ರಾಗೋದು, ಈ ಥರ ಸಮಸ್ಯೆಗಳು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಷ್ಟೋ ಒಂದು ಎರಡು ನಿಮಿಷಕ್ಕೋ ಮೂರು ನಿಮಿಷಕ್ಕೋ ಐದು ನಿಮಿಷದೊಳಗಡೆ ಕೂತ್ಕೊಳೋದು, ಅವ್ರಿಗೇನೆ ದೇಹಕ್ಕೆ ತೊಂದರೆ ಅದು.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ಅರ್ಥ ಆಗಬೇಕು ಇವ್ರಿಗೆ.
ಹ್ಞೂ ಹ್ಞೂ
ಅಂದರೆ ನಮಗೇನೋ ಇಲ್ಲಿ ತೊಂದರೆ ಕೊಡ್ತೈತೆ, ನಮ್ಮ ದೈವಶಕ್ತಿ ಬರೋಂಥದ್ದನ್ನು ಯಾವುದೋ ಒಂದು ದುಷ್ಟಶಕ್ತಿ ತಡೆ ಹಿಡ್ದೈತೆ, ಅಂದರೆ ಇಲ್ಲಿ ಏನೋ ಒಂದು ನಡೆದೈತೆ, ನಾವು ಇದನ್ನು ಕ್ಲಿಯರ್ ಕ್ಲಿಯರ್ ಮಾಡ್ಕೊಬೇಕು ಅನ್ನೋದು ಅವ್ರು ತಿಳ್ಕೊಂಡಾಗ ಅದು ಆಟೋಮೆಟಿಕ್ಕಾಗಿ ಆಗ್ತೈತೆ.
ಹ್ಞೂ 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 ಎಚ್ಚರಿಕೆ ತಗೋ. ಹ್ಞೂ. ಸೊ ಈ ಒಂದು ಸಣ್ಣ ಪುಟ್ಟ ಸೂಚನೆಗಳನ್ನ ದೈವ ಅದು ಡ್ಯಾಮೇಜ್ ಆಗೋಕ್ಕೂ ಬಿಫೋರ್ ಕೊಡುತ್ತೆ. ಸೊ ಅದನ್ನು ತಿಳ್ಕೊಂಡು ಇವ್ರು ಎಚ್ಚರಿಕೆ ತೊಗೊಂಡ್ರೆ ಡ್ಯಾಮೇಜ್ ಆಗೋದಿಲ್ಲ.
ಕೊಡುತ್ತೆ ಕೊಡುತ್ತೆ. ತುಂಬ ಒಳ್ಳೆಯದಿದು
ಸೊ ಇದನ್ನೇನು ಮಾಡಿಲ್ಲ, ಅವ್ರು ಹಂಗೆ ಕಂಟಿನ್ಯೂ ಮಾಡ್ಕೊತ ಹೋಗ್ತಾವ್ರೆ, ಆ ಸೂಚನೆಗಳನ್ನ ತಲೆಗೆ ಹಾಕ್ಕೊಂಡಿಲ್ಲ ಅಂದರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಟ್ಟಾಗುತ್ತೆ, ದೈವದ್ದು ಶಕ್ತಿ ಕಳ್ಕೊಂಬಿಡುತ್ತೆ, ದೈವ ಅಲ್ಲಿ ನಿಲ್ಲಿಸೋದಿಲ್ಲ.
ಕಳ್ಕೊಂತ ನಿಲ್ಲಿಸೋದು.
ಆ ಜಾಗ ಬಂದು ಎಮ್ ಟಿ ಜೀರೋ.
ಆ ಎಮ್ ಟಿ ಆವಾಗ ಹೇಳ್ತೀವಲ್ಲ, ದುಷ್ಟ ಶಕ್ತಿಗಳು ಬರೋದು, ದುಷ್ಟ ಶಕ್ತಿಗಳು ಮೈ ಮೇಲೆ ತುಂಬ್ಕೊಳೋದು, ಅದೇ ಇವು ಹೇಳೋದು, ಇವು ಕುಣಿಯೋದು, ನಾನೇ ದೇವರು ಅನ್ನೋದು, ಈ ರೀತಿ ಮಾಡೋದು ಇದು ದೈವ ಅಲ್ಲ ಅದು
ಹ್ಞೂ ಸೊ ಹಾಂ ಹಿಂಗೆ ಮಾಡ್ತವೆ. ಅಂದರೆ ಅದು ದೈವ ಅಲ್ಲ, ಹಾಂ ಅಂದರೆ ಅದು ದೈವದ ಥರನೇ ಆ್ಯಕ್ಟಿಂಗ್ ಮಾಡುತ್ತೆ.
ಅಷ್ಟೇ. ಅದು ಒಂದು ದುಡ್ಡು ಶಕ್ತಿ. ಈಗ ದೈವ ಶಕ್ತಿ, ದುಡ್ಡು ಶಕ್ತಿ.
ಹಾಂ
ಈಗ ನಾವೇನು ಹೇಳ್ತೀವಿ ಅಂತಂದರೆ ಇದಕ್ಕೂ ರೂಪ ಇರಲ್ಲ.
ಹ್ಞೂ
ಯಾವ ರೂಪ ಅಂತ ನೀವು ಯಾವ ರೂಪ ತಗೊಂಡ್ರೆ ಆ ರೂಪಕ್ಕೆ ಬರುತ್ತೆ, ಆಕಾರ ಇರಲ್ಲ.
ಹ್ಞೂ ಹ್ಞೂ
ದೈವನೂ ಅಷ್ಟೇ. ನಾವು ಅಂದ್ರೆ ನಾವು ಮನಸ್ಸಿನಲ್ಲಿ ಯಾವ ರೂಪ ತಗೊಂಡು ನಾವು ಯಾವ ಶಿಲೆ ಮಾಡ್ಕೊತೀವೋ ಅದೇ ರೂಪನೇ ಅಷ್ಟೇ ಅದು.
ಹ್ಞೂ ಹ್ಞೂ ಹೌದು.
ಇದು ಹಂಗೆ ತಾನೇ ಅದು ಸೇಮ್. ಎರಡು ದುಷ್ಟ ಶಕ್ತಿ, ದೈವ ಶಕ್ತಿ, ಎರಡೇ ಇಲ್ಲಿ ವ್ಯತ್ಯಾಸ. ಶಕ್ತಿ ಶಕ್ತಿ ಒಂದೇನೆ.
ಹ್ಞೂ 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 ಹ್ಞೂ
ಇಲ್ಲಿ ದುಷ್ಟ ಶಕ್ತಿ, ದೈವ ಶಕ್ತಿ. ನೋಡ್ರಿ ಎಷ್ಟು ನೀಟಾಗಿ ಇಲ್ಲಿ ಆಟ ಆಡ್ತವೆ ಇವು.
ಓಕೆ, ಸೊ ವೀಕ್ಷಕರೇ, ಇದು ಸಾಮಾನ್ಯವಾಗಿ ಒಂದು ಸ್ವಲ್ಪ ಕನ್ಫ್ಯೂಷನ್ ವಿಚಾರಗಳಿವು. ಇದರಲ್ಲಿ ಸಾಕಷ್ಟು ಅನುಭವ ಇದ್ದವ್ರಿಗೆ ಮಾತ್ರ ಈ ವಿಚಾರಗಳು ಸ್ವಲ್ಪ ಅರ್ಥ ಆಗುತ್ತೆ.
ಹೌದು
ಇಲ್ಲಾಂದರೆ ಸಾಮಾನ್ಯವಾಗಿ ಇದು ಹೇಳಿದ್ರೂ ಇದರಲ್ಲಿ ಕನ್ಫ್ಯೂಷನ್ಸ್ ಇರುತ್ತೆ, ಯಾರಿಗೂ ಅರ್ಥ ಆಗಲ್ಲ. ಯಾಕಂದರೆ ಶಕ್ತಿಗಳು ಆ ಥರ ಕೆಲಸಗಳು ಮಾಡ್ತವೆ, ಮನುಷ್ಯರ ಮೇಲೆ ಬಂದು ಅಂದರೆ ಡ್ಯಾನ್ಸ್ ಮಾಡೋದಾಗ್ಬೋದು, ಇವೆಲ್ಲನೂ ಕೆಲವೊಂದಷ್ಟು ನೋಡಿರ್ತೀವಿ ನಾವು. ಒಂದು ಸರಿ ಕೆಲವೊಂದು ಸತ್ಯನೂ ಇರುತ್ತೆ, ಒಳ್ಳೆ ಒಂದು ಕರೆಕ್ಟಾಗೇ ಇರ್ತವೆ.
ಹೌದು
ಕೆಲವೊಂದು ಸರಿ ಆ ಶಕ್ತಿ ಇಲ್ಲದೆ ಇರಾಗ ದುಷ್ಟಶಕ್ತಿಗಳು ಕೂಡ ನಾವೇ ದೈವ, ನಾವೇ ದೇವರು ಆ ಹೆಸರುಗಳು ಹೇಳ್ಕೊಳ್ತಾ, ಸೊ ಅವು ಕೂಡ ಇಲ್ಲಿ ಏನಾದರೂ ಒಂದು ನುಡಿ ಕೊಡೋದು, ಮಾತು ಕೊಡೋದು, ನಾನು ಮಾಡ್ತೀನಿ ಹೋಗು ಅನ್ನೋದು, ಇಲ್ಲ ಇನ್ನೇನೋ ಒಂದು ಬೇಡಿಕೆ ಕೇಳೋದು, ಇವೆಲ್ಲ ಮಾಡ್ತವೆ.
ಹ್ಞೂ
ಬಟ್ ಅವು ಕೆಲಸ ಆಗಲ್ಲ.
ಹೌದೌದು,
ದೈವ ಕೊಟ್ಟರೆ ಮತ್ತು ಕೆಲಸ ಆಗುತ್ತೆ, ದುಷ್ಟಶಕ್ತಿಗಳು ಕೊಟ್ಟಿದ್ದರೆ ಸೊ ಅದು ಕೆಲಸ ಆಗಲ್ಲ, ಅದು ಫೇಲ್ಯೂರ್ ಆಗುತ್ತೆ.
ದೊಡ್ಡ ಶಕ್ತಿ ಕೊಟ್ಟರೆ ಕೆಲಸ ಆಗಲ್ಲ,
ಮತ್ತು ಅಲ್ಲೇನೋ ಒಂದು ತೊಂದರೆಗಳು. ಸೊ ಆ ವ್ಯಕ್ತಿಗಳು ಯಾರು ಪೂಜಾರಿ ಇರ್ತಾರೆ, ಇಲ್ಲ ಅದನ್ನು ನೋಡ್ಕೊಳ್ಳೋರು ಇರ್ತಾರೆ, ಸೊ ಅವ್ರ ಜೀವನಕ್ಕೆ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇರುತ್ತೆ, ಒಳ್ಳೆ ಕೆಲಸಗಳಾಗಲ್ಲ, ಕೆಟ್ಟದ್ದು ಆಗ್ತಾ ಹೋಗುತ್ತೆ.
ತೊಂದರೆ ಆಗುತ್ತೆ.
ಸೊ ಇವೆಲ್ಲನೂ ಎಚ್ಚರಿಕೆ ತೊಗೊಂಡ್ರೆ ಸೊ ಅಲ್ಲಿ ಸತ್ಯ ಏನೈತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಒಂದಷ್ಟು ಅನುಭವ ಇರೋರಿಗೆ, ಕೆಲವರು ತಿಳುವಳಿಕೆ ಇರೋರಿಗೋಸ್ಕರ ಈ ಒಂದಷ್ಟು ಅನುಭವದ್ದು raghavendra ಅವರು ಹೋಗಿ ಹೋಗಿ ಓಡಾಡಿರೋ ಕೆಲವೊಂದಷ್ಟು ಅನುಭವಗಳನ್ನ ಶೇರ್ ಮಾಡವ್ರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.